ಏನಂತಾನ ಸ್ವಾಮಿಗಳು ಹಾಕುವ ಶಾಪ ಮುಗಿದಿದ್ರೆ ನಾನು ಒಂದು ಶಾಪವನ್ನು ಹಾಕ್ತೇನೆ ನೀವು ಸ್ವೀಕರಿಸಬೇಕು ಹೇಳ್ತಾನೆ ಸ್ವಾಮಿಗಳಿಗೆ ಶಾಪ ಹಾಕ್ತೇನೆ ಎನ್ನುವಂತ ಮಾತನ್ನ ಮನುಷ್ಯ ಹೇಳಬೇಕಾದ್ರ ಆತ್ನಲ್ಲಿ ಪಾವಿತ್ರ್ಯತೆ ಎಷ್ಟಿರಬೇಕು ಆತನ ಪ್ರಾಮಾಣಿಕತೆ ಎಷ್ಟಿರಬೇಕು ಆತನಲ್ಲಿ ಈ ಸಮಾಜದ ಬಗ್ಗೆ ಕಳಕಳಿ ಎಷ್ಟಿರಬೇಕು ಅನ್ನುವಂತಹದ್ದನ್ನ ಅರ್ಥ ಮಾಡ್ಕೊಳ್ಬೇಕು ತಮಗ್ ಮುಂದುವರೆದು ಹೇಳುವುದಾದ್ರೆ ತಮಗ ಮುಂದುವರೆದು ಹೇಳುವುದಾದ್ರೆ ಅಂತಂದ್ರೆ ಇವರು ಕೂಡ ಹೇಳಿಬಿಡ್ತಾರೆ ಬಸವ ಸ್ವಾಮಿಗಳೇ ನಿಮ್ಮ ಹೆಣ ಲಿಂಗ ಇರಲಾರ ಅವ್ರಿಗೆ ಮೇಲೆ ಹೋಗಲಿ ಎನ್ನುವಂತ ಮಾತನ್ನ ಬಸವ ಚಕ್ರ ಶಾಪ ಹಾಕ್ತಾನ ನಿಮ್ಮ ಹೆಣ ಲಿಂಗೇ ಲಿಂಗ ಇರ್ಲಾರ ಹೆಗಲ ಮೇಲೆ ಹೋಗಲಿ ಅಂತ ಅಂದ್ರೆ ಯಾವ ಸ್ವಾಮಿಗಳ ಲಿಂಗ ಶರೀರವನ್ನು ಲಿಂಗಾಯಕರೇ ಹೊರಬೇಕಾಗಿತ್ತು ಅದು ಲಿಂಗಾಯತರಲ್ದವ್ರು ಹೆಗಲ್ ಮೇಲೆ ಹೋಗಲಿ ಅಂತ ಅವ ಹಾಕ್ತಾನ ನಿನ್ನ ಮನೆ ಸುಡುಗಾಡಾಗಲಿ ಅಂತ ಹೇಳಿ ಸ್ವಾಮಿಗಳು ಶಾಪ ಹಾಕ್ತಾರೆ ಇವು ಶಾಪಗಳು ನಮಗ ಮುಂದುವರೆ ಹೇಳೋದಾದ್ರೆ ಅದು ಆ ಕಾದ ಮೇಲೆ ಈ ಮನುಷ್ಯ ಬಂದ ತಾನು ನಂಬಿಕೊಂಡ ಸ್ವಾಮಿಗಳಿಗೆ ಹೇಳ್ಕೊಳ್ತಾನೆ ಆಯ್ತು ಮಠದಲ್ಲಿ ಹೋಗಂತ ಸಂದರ್ಭದಲ್ಲಿ ಈಗ ಅವರು ಕೊಟ್ಟು ಶಾಪವನ್ನು ನಾನು ಸ್ವೀಕರಿಸಿದ್ದೇನೆ ಅದಕ್ಕೇನಾದ್ರೂ ನಿಮ್ಮ ಹತ್ರ ಪರಿಹಾರ ಇದೇನೆ ಸ್ವಾಂಗ್ಗಳನ್ನು ಕೇಳಿದಾಗ ಏನಿಲ್ಲ ನೀ ಏನು ಜಗ ಕಟ್ಟಿ ಅಲ್ಲ ಮಳಿ ಅಲ್ಲ ಅದನ್ನು ಕಟ್ಟಿಸಿ ಅಲ್ಲೊಂದು ಸ್ಮಶಾನವನ್ನು ಮಾಡಿಬಿಡು ಅನ್ನುವಂತಹ ಮಾತನ್ನು ಅವರು ಹೇಳ್ತಾರೆ ನಿನ್ ಮನಸ್ ಆಗೇ ಬಿಡುತ್ತೆ ಅವರು ಸ್ಮಶಾನ ಮಾಡುವ ಹರಕಟ್ಟವು ಏನಿಲ್ಲ ಅಂತ ಇವ್ರು ಹೇಳಿದ್ರು ಮುಂದೆ ಆ ಸ್ವಾಮಿಗಳು ಕೂಡ ಒಂದ್ ದಿವಸ ಆಕಸ್ಮಿಕವಾಗಿ ಪ್ರವಾಸಕ್ಕೆ ಹೋಗ್ಬೇಕಾದ್ರೆ ಮೇಣದಲ್ಲಿ ಹೊರಟಿದ್ರು ಅವರ ಶವ ಲಿಂಗ ಇಲ್ಲ ಅನ್ನೋದು ಅಂದ್ರೆ ಆ ಮೇಣದಲ್ಲೇ ಅವರು ಪ್ರಾಣ ಹೋಗಿತ್ತು ಅಂತಕ್ಕಂಥದ್ದು ಇದು ನಡೆದ ಘಟನೆ ಅಂದ್ರೆ ಬಸಪ್ಪ ಶಂಕರ ಶಾಪ ಯಾವ ರೀತಿ ಕರೆ ಹಾಕುವಂತಕ್ಕಂಥದ್ದು ನಾವು ಗಮನ ಒಬ್ಬ ವ್ಯಕ್ತಿ ತಯಾರಾಗಬೇಕಾದ ಒಂದು ಇತಿಹಾಸ ಮಣಿಕನದಲ್ಲಿ ತಯಾರಾಗ್ತಾನೆ ಹೊರತಾಗಿ ಎತ್ತಲೇ ತಯಾರಾಗಲಿಕ್ಕೆ ಸಾಧ್ಯ ಇಲ್ಲ ಒಂದು ಹಿನ್ನೆಲೆ ಇರಬೇಕು ಇಂತಹ ಸಮಾಜ ಪರವಾಗಿರುವಂತಹ ರಾಷ್ಟ್ರ ಪರವಾಗಿರುವಂತಹ ಧಾರ್ಮಿಕ ಸಾಮಾಜಿಕ ಪರವಾಗಿರ್ತಕ್ಕಂತಹ ಮಣಿಕನದಲ್ಲಿ ಹುಟ್ಟಿದವರು ಸನ್ಮಾನ್ಯ ಜಗದೀಶಕ್ರವರು ಸನ್ಮಾನ್ಯ ಜಗದೀಶ್ ನಾವು ಅಂದ್ಕೊಂಡಿದೀವಿ ಅವರು ಬದುಕಿನವರಿಗೆ ಯಾವುದೇ ವಿಗ್ರಹವೇ ಅವರನ್ನು ಬರುವುದಿಲ್ಲ ಅಂತ ನಾವು ಕೇಳಿಕೊಂಡಿದ್ವಿ ಯಾವ ವ್ಯಕ್ತಿಗಳು ಅವರಿಗೆ ಬರಲಿಕ್ಕಿಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ ಸೂರ್ಯ ಚಂದ್ರನ ತೊಂದರೆ ದೃಷ್ಟಿಸಿದ ಹಾಗೆ ಅದಕ್ಕೆ ಇವರು ಹೊರತಾಗಿಲ್ಲ ಅನ್ನೋದಕ್ಕೂ ಒಂದು ಶಿವರಿಗೂ ಒಂದು ಸಣ್ಣ ಗ್ರಹ ಬಂತು ಅದು ಶೀಘ್ರದಲ್ಲಿ ಸರದು ಹೋಯಿತು ಆದರೆ ಈ ವೀರಶೈವ ಲಿಂಗಾಯತ ಸಮಾಜದ ಯಾವುದೇ ವ್ಯಕ್ತಿಯನ್ನ ಸ್ಪಂದನೆಗೊಳಪಡಿಸ್ತೀನಿ ಅಂತಂದ್ರೆ ಆ ವ್ಯಕ್ತಿಯನ್ನ ತೊಂದರೆಯಲ್ಲಿ ಇಡ್ಲಿಕ್ಕೆ ಬಿಡಲಾರಂತೆ ಮೂರ್ತದ ಏಕೈಕ ಸಮಾಜ ಅಂದ್ರೆ ಅದು ಲಿಂಗಾಯತ ಸಮಾಜ ಅನ್ನೋದನ್ನ ಬಹುತೇಕ ಅದನ್ನು ಕಾಲದ ಉತ್ತರ ಆನೆ ನಾವೆಲ್ಲ ವಿಚಾರ ಮಾಡಬೇಕು ಯಾವುದೇ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯಲ್ಲ ಯಾವುದೇ ಒಬ್ಬ ಜನಪರ ಕಾಳಜಿ ಇರುವಂತಹ ವ್ಯಕ್ತಿಯನ್ನ ತೊಂದರೆಗೊಳಪಡಿಸ್ತೀನಿ ಅಂದ್ರೆ ಅದು ಅಸಾಧ್ಯ ಆಗ್ತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ವಿಚಾರ ಮಾಡಬೇಕಾಗುತ್ತದೆ ನಿನ್ನ ದಿವಸ ದಾವಣಗೆರೆಯಲ್ಲಿ ನಾವು ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ ರಡ್ಡಿ ಸಮಾಜದ ಬಾಲಕರ ಉಚಿತ ಪ್ರಸಾದ ನಿಲಯದ ಉದ್ಘಾಟನೆಯಲ್ಲಿ ಆ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ವೀರಶೈವ ಮಹಾಸಭೆಯ ಅಧ್ಯಕ್ಷರಾದ ಶಾಮರೂ ಶಿವಶಂಕರಪ್ಪ ಅವರು ಸಮಾಜದ ಬಗ್ಗೆ ಒಂದು ಮಾತನ್ನು ಹೇಳ್ತಾ ಇದ್ದರು ಎಲ್ಲ ಒಳಪಂಗಡಗಳು ಹೋಗಿ ಇದು ಕೇವಲ ವೀರಶೈವ ಲಿಂಗಾಯತ ಸಮಾಜ ಆಗುವವರಿಗೆ ಇದಕ್ಕೆ ಬಲ ಬಹಳ ಕಡಿಮೆ ಇರುತ್ತದೆ ಹೇಳ್ತಾ ಇದೆ ಇಷ್ಟೇ ಈ ಸಮಾಜದಲ್ಲಿ ಯಾರು ಸ್ವಾಮಿ ಬಹಳಷ್ಟು ಬಲಿಷ್ಠನಾಗಿ ಎಂದು ಅಪವಾದಗಳು ಆತನಿಗೆ ನೂರಾರು ತರದ ಸಮಸ್ಯೆಗಳನ್ನ ಉಂಟು ಮಾಡುವಂತಹ ಒಂದು ವ್ಯವಸ್ಥೆ ಈ ಇದೆ ಮಠಾಧಿಪತಿಗಳನ್ನು ಅದು ತಪ್ಪಿದ್ದಲ್ಲ ಹಾಗೆ ಕರ್ನಾಟಕದ ಬಹುಸಂಖ್ಯಾತ ಲಿಂಗಾಯತ ಮಠಾಧಿಪತಿಗಳನ್ನ ತೇಜೋವ ಮಾಡಿ ಅವರನ್ನು ಬಹಳ ಇಕ್ಕಟ್ಟಿಗೆ ಸೇರಿಸುವಂತಹ ಕೆಲಸಗಳು ಈ ರಾಜ್ಯದಲ್ಲಿ ಬಹಳ ದೊಡ್ಡ ನಡೆಯಿದವ ಅದನ್ನು ಯಾರು ಒಪ್ಪಿಕೊಂಡ್ಬಿಡ್ತಾರ ದುರ್ಮತ ಬಹಳ ದೊಡ್ಡ ಒಪ್ಪಿಕೊಂಡ್ಬಿಡ್ತಾರು ಅದರ ಹಿನ್ನೆಲೆಯಲ್ಲಿ ಯಾರು ಅರ್ಥ ಮಾಡುವ ಪರಿಸ್ಥಿತಿ ಒಳಗಿಲ್ಲ ಬಹುಸಂಖ್ಯಾತ ನಮ್ಮ ಪ್ರತಿಷ್ಠಿತ ಮಠಗಳನ್ನ ನಾಶ ಮಾಡುವುದರ ಜೊತೆಗೆ ಎರಡನೇ ಹಂತವಾಗಿ ನಮ್ಮ ಸಮಾಜದ ಪ್ರತಿಷ್ಠಿತ ಗಣ್ಯರನ್ನ ರಾಜಕೀಯವಾಗಿ ನಾಶ ಮಾಡುವಂತಹ ಒಂದು ವ್ಯವಸ್ಥೆ ಈ ರಾಜ್ಯದಲ್ಲಿ ನಡೆದಿದೆ ನಡೆಯುತ್ತೆ ನಾನ್ ತಮಗೆ ಹೇಳೋದಿಷ್ಟೇ ಇದು ಅವು ಹುಟ್ಟುಹಬ್ಬದಲ್ಲಿ ಹೇಳೋ ಮಾತು ಹೇಳಾರ ಮಾತು ಅದು ಎರಡನೇ ಪ್ರಶ್ನೆ ನಮ್ಮ ಭಾವನೆಗಳನ್ನ ಹೀಗೊಂಡಿ ವೇದಿಕೆ ಬೇಕಲ್ಲ ಅದಕ್ಕಾಗಿ ನಾವು ಹೇಳ್ತಾ ಇದ್ದೇವೆ ನಾವು ಹೇಳೋದಿಷ್ಟೇ ಸಮಾಜ ಯಾವಾಗಲೂ ಕೂಡ ಬೇರೆ ಸಮಾಜಗಳನ್ನ ನೋಡಿ ಅರ್ಥ ಮಾಡಿಕೊಳ್ಳುವಂತ ಕಾಲ ಸನ್ನಿಹಿತವಾಗಿವೆ ಶೀಘ್ರದಲ್ಲಿ ಯಾವುದೇ ಮಠಾಧಿಪತಿಗಳ ತೇಜೋಧಿಯನ್ನ ಸಹಿಸಬಾರದು ಯಾವುದೇ ನಮ್ಮ ಸಮಾಜದ ವ್ಯಕ್ತಿ ಅಧಪತನವನ್ನು ನಾವು ಸಹಿಸಬಾರದು ಈ ಸಮಾಜಕ್ಕೆ ಆಧಾರ ಸ್ತಂಭಗಳು ಅಂತಂದ್ರೆ ಮಠಾಧಿಪತಿಗಳು ಮತ್ತು ನಮ್ಮ ಸಮಾಜದ ನಾಯಕರು ಕಂಬಗಳಿಂದ ನಮ್ಮ ಎಲ್ಲೂ ಕೂಡ ನಿಂದಿರಲಿಕ್ಕೆ ಸಾಧ್ಯವೇ ಇಲ್ಲ ಈ ಸಮಾಜ ಕಟ್ಟಡದ ಕಂಬಗಳು ಅಂತಂದ್ರೆ ಒಂದನೇದಾಗಿ ಮಠಾಧಿಪತಿಗಳು ಎರಡನೇದಾಗಿ ಜಗದೀಶ್ ಹೆಧಾರಿತ ನಾಯಕರುಗಳು ಎಲ್ಲಿಯವರಿಗೆ ಕಂಬಗಳು ಬೆಟ್ಟಿರ್ತಾವೆ ಅಲ್ಲಿಯವರಿಗೆ ಕಟ್ಟಡ ಗಟ್ಟಿ ಅದಕ್ಕಾಗಿ ಕಂಬಕ್ಕೆ ಗಾಚಿ ಆಗಲಾರ ನೋಡಿಕೊಳ್ಳುವಂತಹ ಒಂದು ಜಾಣ್ಮೆ ಸಮಾಜದಾಗಬೇಕು ಅನ್ನುವಂತಹ ಒಂದು ವಿಚಾರವನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಗಮನಕ್ಕೆ ತರಲಿಕ್ಕೆ ಇಚ್ಛ ಬರುವ ದಿನಮಾನದಲ್ಲಿ ಎಚ್ಚರಗೊಳ್ಳುವ ಕಾಲ ಸಂಗೀತವಾಗಿದೆ ಜಗದೀಶ್ ಶೆಟ್ಟರ್ ಅವರ ಹುಟ್ಟುಹಬ್ಬದಲ್ಲಿ ತಾವೆಲ್ಲರೂ ಕೂಡಿ ಆಶೀರ್ವಾದ ಮಾಡಲಿಕ್ಕೆ ಆಗಮಿಸಿದ್ದೀರಿ ಆಶೀರ್ವಾದವನ್ನು ಮಾಡಿ ದೇವಿ ದೇವಿ ಪುರಾಣದಲ್ಲಿ ಒಂದು ಘಟನೆ ಬಂದ್ರೆ ಕೊನೆಯದಾಗಿ ಹೇಳಿ ಮುಗಿಸಿಬಿಡ್ತೇನೆ ಆ ದೇವಿ ಪುರಾಣದಲ್ಲಿ ಏನು ಘಟನೆ ಬರ್ತದೆ ಅಂತಂದ್ರೆ ದೇವಿ ಕ್ರಿಯೆ ಸ್ವತಂತ್ರ ಆಯುಧ ಯಾರೂ ಇದಿಲ್ಲ ಆ ದೇವಿ ರಾಕ್ಷಸರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಎಲ್ಲರೂ ಒಂದೊಂದು ಆಯುರ್ವೇದವನ್ನು ಕೊಟ್ಟ ವಿಷ್ಣು ಕೊಟ್ಟ ರ ಕೊಟ್ಟ ಅನುಭವವನ್ನು ಕೊಟ್ಟ ಎಲ್ಲರ ಒಂದು ಆಯುರ್ವೇಗಳನ್ನು ಕೊಟ್ಟಿದ್ದಕ್ಕೆ ದುಷ್ಟ ಸಂಹಾರ ಮಾಡಿದ್ರಮದಲ್ಲಿ ಬರುತ್ತದೆ ಅದನ್ನು ಹೇಳಿಕೊಳ್ಳುವ ಕಾರಣ ಏನು ಅಂತಂದ್ರೆ ನಮ್ಮ ನಾಯಕರು ನಮ್ಮ ಸಮಾಜದ ಪ್ರತಿಷ್ಠಿತ ತೀರ್ಥರಾಗಿರ್ತಕ್ಕಂಥ ಮಠಾಧಿಪತಿಗಳನ್ನು ಎಲ್ಲಿ ಮಗುವಂತ ಒಂದು ಆಯುಧಗಳನ್ನು ಕೊಟ್ಟು ಈ ಸಮಾಜದ ರಕ್ಷಣೆಯನ್ನ ಮಾಡಬೇಕು ಗಣ್ಯರ ರಕ್ಷಣೆಯನ್ನ ಮಾಡಬೇಕು ಮಠಮಂಗಡಿಗಳ ರಕ್ಷಣೆಯನ್ನ ಮಾಡಬೇಕು ಜಗದೀಶ್ ಶೆಟ್ಟರ್ ಅವರ ಹುಟ್ಟುಹಬ್ಬ ಸಮಾಜದ ಶಕ್ತಿ ಒಂದು ಕಾರಣ ಆಗಲಿ ಅಂತ ಹೇಳಿ ನಾವು ಅವರಿಗೆ ಕುಂಭೃದಯದಿಂದ ಹಾರೈಸಿ ನಮ್ಮ ಮಾತನ್ನು ಗರ್ಭಿಸುತ್ತೇವೆ